ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಮತಕ್ಷೇತ್ರ ನಗರ ಮಂಡಲ ಪದಾಧಿಕಾರಿಗಳ ಪದಗ್ರಹಣ. ಬಾಗಲಕೋಟೆಯ ವಿವಿ ಸಂಘದ ನೂತನ ಸಭಾಭವನದಲ್ಲಿ ಭಾನುವಾರ ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಮತಕ್ಷೇತ್ರದಿಂದ ಹಮ್ಮಿಕೊಂಡ ನಗರ ಮಂಡಲ ಪದಾಧಿಕಾರಿಗಳ ಪದಗ್ರಹಣ ಸಮಾರಂಭ ಜರುಗಿತು. ರಾಜ್ಯಸಭಾ ಸದಸ್ಯ ನಾರಾಯಣ ಸಾಬ್ ಬಾಂಡಿಗೆ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ಪಕ್ಷದ ಸಂಘಟನೆ ಕುರಿತು ಹಿಂದಿನ ಶಾಸಕರಾದ ಡಾಕ್ಟರ್ ವೀರಣ್ಣ ಚರಂತಿಮಠ ಅವರು ಮಾತನಾಡಿದರು. ಅಧ್ಯಕ್ಷತೆಯನ್ನು ಬಿಜೆಪಿ ಜಿಲ್ಲಾ ಅಧ್ಯಕ್ಷ ಶಾಂತಗೌಡ ಪಾಟೀಲ್ ವಹಿಸಿದ್ದರು. ನಗರ ಮಂಡಲ, ಮಹಾಶಕ್ತಿ ಕೇಂದ್ರ, ಶಕ್ತಿ ಕೇಂದ್ರ, ಬೂತ್ ಅಧ್ಯಕ್ಷರು ಹಾಗೂ ವಿವಿಧ ಪ್ರಕೋಷ್ಠಗಳ ಮತ್ತು ನಗರ ಮಂಡಲದಿಂದ ಜಿಲ್ಲೆಗೆ ನಿಯುಕ್ತಗೊಂಡ ಪದಾಧಿಕಾರಿಗಳು ಸೇರಿದಂತೆ 200ಕ್ಕೂ ಹೆಚ್ಚು ಪದಾಧಿಕಾರಿಗಳಿಗೆ ಜಿಲ್ಲಾ ಅಧ್ಯಕ್ಷರ ನೇತೃತ್ವದಲ್ಲಿ ಪಕ್ಷದ ಶಾಲು ಹಾಕಿ ಜವಾಬ್ದಾರಿಗಳನ್ನು ನೀಡಲಾಯಿತು. ಕಾರ್ಯಕ್ರಮದ ವೇದಿಕೆಯ ಮೇಲೆ ನಗರ ಮಂಡಲ ಅಧ್ಯಕ್ಷ ಬಸವರಾಜ ಉಣಗುಂದ್, ಜಿಲ್ಲಾ ಉಪಾಧ್ಯಕ್ಷ ಲಕ್ಷ್ಮೀನಾರಾಯಣ ಕಾಸೆಟ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ರಾಜು ನಾಯಕರ್, ಬಸವರಾಜ ಅಂಕಂಚಿ, ನಗರಸಭೆ ಅಧ್ಯಕ್ಷೆ ಸವಿತಾ ಲಂಕನ್ನವರ್, ಸತ್ಯನಾರಾಯಣ ಹೇಮಾದ್ರಿ, ಸುರೇಶ್ ಮಜ್ಗಿ, ಹೇಮಂತ್ ಸಿಮಿಕೇರಿ, ಗಣೇಶ್ ಲವಳಿ ಇದ್ದರು. ಉಮೇಶ್ ಹಂಚನಾಳ್, ಶ್ರೀಧರ್ ನಾಗರಬೆಟ್ಟ, ನೀಲಪ್ಪ ಬೇವೂರ್, ಚಂದ್ರು ಸರೂರ್, ಮಾಂತೇಶ್ ಶೆಟ್ಟರ್, ಡಾಕ್ಟರ್ MS Taddenavar, Muthanna Bennur, Shivananda Tavali, Srikanth Pattar, Prabhu Adagali ಸೇರಿದಂತೆ ಅನೇಕ ಪಕ್ಷದ ಮುಖಂಡರು, ಕಾರ್ಯಕರ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು.
ನೀಲ್ ನಾಯಕ್, ಜಿಲ್ಲಾ ಕಾರ್ಯಕಾರಿಣಿ ಮೋರ್ಚಾ. ಶ್ರೀರೇಖಾ ಕಲಬುರ್ಗಿ, ಶ್ರೀಮತಿ ಜಯಶ್ರೀ ಏಕಬೋಟೆ, ಜಿಲ್ಲಾ ಕಾರ್ಯಕಾರಿಣಿ ಸದಸ್ಯ. ಶ್ರೀಮತಿ ಲಕ್ಷ್ಮಿ ಶಿತ್ರೆ, ಜಿಲ್ಲಾ ಪ್ರಬುದ್ಧ ಪ್ರಕೋಷ್ಠ ಸಂಚಾಲಕ, ಜಿಲ್ಲಾ ಕಾನೂನು ಪ್ರಕೋಷ್ಠ ಸಹ ಸಂಚಾಲಕರು. ವತಿಯಿಂದ ತಮಗೆಲ್ಲರಿಗೂ ಅಭಿನಂದನೆಗಳು, ಅಭಿನಂದನೆಗಳು.
ಮೊದಲಿಗೆ ಬೆಳವಣಿಗೆಯಲ್ಲಿ ಒಂದು ಮೆಟ್ಟಿಲು, ಆ ಮೆಟ್ಟಿಲನ್ನು ನಾವು ನಿಸ್ವಾರ್ಥದಿಂದ, ಸೇವೆ ಮನೋಭಾವದಿಂದ ಅಚ್ಚುಕಟ್ಟಾಗಿ ನಿಭಾಯಿಸಿದ್ರೆ ಬೂತ್ ಅಧ್ಯಕ್ಷರು ದೇಶದಲ್ಲಿ ಕೆಲಸ ಮಾಡ್ತಕ್ಕಂಥ ಉದಾಹರಣೆ ಇರೋದು ಮಾತ್ರ ಭಾರತೀಯ ಜನತಾ ಪಾರ್ಟಿಯಲ್ಲಿ. ಸಮಯವನ್ನು ಕೊಡ್ರಿ, ಉಳಿದಿನ ದಿವಸಕ್ಕೆ ಒಂದು ತಾಸು, ವಾರಕ್ಕೆ ಒಂದಿನ ಪಕ್ಷಕ್ಕೆ ನಾವೆಲ್ಲ ಸಮಯ ಕೊಡಬೇಕಾಗಿದೆ. ಭಾರತೀಯ ಜನತಾ ಪಾರ್ಟಿ ದೇಶದ ಸುಭದ್ರತೆಗಾಗಿ ಇರುವಂತ ಪಕ್ಷ, ಏಕೈಕ ಪಕ್ಷ. ಈಗಿನ ಪರಿಸ್ಥಿತಿಯಲ್ಲಿ ತಾವೆಲ್ಲ ನೋಡ್ಕೋಬಹುದು.
ಹೋಗಿದ್ದೆ. ಆ ಸಂದರ್ಭದಲ್ಲಿ ಇದೇ ರೀತಿ ಪದಾಧಿಕಾರಿಗಳ ಸಮಾರಂಭವೂ ಕೂಡ ಕೆಲವು ಕಡೆ ನಡೆಯಿತು. ನಾನು ಯಾರನ್ನೋ ಮೆಚ್ಚಿಸಬೇಕು ಅಂತ ಈ ಮಾತನ್ನು ಹೇಳ್ತಾ ಇಲ್ಲ. ಬಾಗಲಕೋಟೆಯಲ್ಲಿ ಇವತ್ತು ನಡೆದಂತಹ ಈ ಪದಗ್ರಹಣ ಸಮಾರಂಭ ಸರ್ವವ್ಯಾಪಿ, ಸರ್ವಸ್ಪರ್ಶಿ, ಪ್ರತಿಯೊಂದು ಸಮಾಜಕ್ಕೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ನಗರದ ಮೂಲೆ ಮೂಲೆಗಳಲ್ಲಿ ಸಂಪರ್ಕಿಸಿ ಕಾರ್ಯಕರ್ತರಿಗೆ ಜವಾಬ್ದಾರಿ ಕೊಟ್ಟಿದ್ದಾರೆ. ಬಹುಶಃ ನನಗೆ ಗೊತ್ತಿರುವಂತೆ ರಾಜ್ಯಕ್ಕೆ ಬಾಗಲಕೋಟೆ ಇದು ಒಂದು ಆದರ್ಶ ಪದಗ್ರಹಣ ಸಮಾರಂಭ ಅಂತ ನಾನು ಭಾವಿಸಿದ್ದೇನೆ. ಯಾಕೆ ಅನೇಕ ಯಾರಿಗೂ ಬಿಟ್ಟಿಲ್ಲ. ನಾ ಸೂಕ್ಷ್ಮವಾಗಿ ನೋಡ್ತಾ ಇದ್ದೆ ಒಬ್ಬೊಬ್ಬರ ಹೆಸರು ಹೇಳ್ತಾ ಇರುವಾಗ, ಎಲ್ಲ ಸಮಾಜ, ಎಲ್ಲ ವರ್ಗದ ಕೈಗೆ ಮತ್ತು ಬಾಗಲಕೋಟೆಯ ಪ್ರತಿಯೊಂದು ವಾರ್ಡ್ ಬೂತದ ಮೂಲೆ ಮೂಲೆಗಳಿಂದ ಕಾರ್ಯಕರ್ತರಿಗೆ ಜವಾಬ್ದಾರಿಯನ್ನು ಕೊಟ್ಟಿದ್ದಾರೆ. ಅಂತಂದ್ರೆ ಕೇಂದ್ರ, ಈ ಜಿಲ್ಲಾ ಕೇಂದ್ರದಲ್ಲಿ ಭಾರತೀಯ ಜನತಾ ಪಾರ್ಟಿ ಗಟ್ಟಿಯಾಗಿ ನಾವು ಕಟ್ಟಿದ್ದೇವೆ, ಇನ್ನೂ ಗಟ್ಟಿಯಾಗಿ ಕಟ್ಟೋಣ, ಯಾರಿಗೂ ಸಂಶಯ ಬೇಡ. ನಗರ ಮಟ್ಟದಲ್ಲಿ ಭಾರತೀಯ ಜನತಾ ಪಾರ್ಟಿ, ಗ್ರಾಮೀಣ ಮಂಡಳಿ ಸಹಿತ ನಮ್ಮನ್ನು ಸೋಲಿಸುವ ಶಕ್ತಿ ಕಾಂಗ್ರೆಸ್ಸಿಗೂ ಇಲ್ಲ. ಏನೇ ಗೊಂದಲ ಆಗಿದ್ದರೆ ನಮ್ಮ ಮಧ್ಯೆ ಗೊಂದಲದ ಮುಖಾಂತರ ನಾವು ಸೋತಿದ್ದೇವೆ. ನಮ್ಮನ್ನು ಸೋಲಿಸುವ ಶಕ್ತಿ ಯಾರಲ್ಲಿಯೂ ಇಲ್ಲ. ನಮ್ಮ ಜಿಲ್ಲೆಯಲ್ಲಿ 7ಕ್ಕೆ 7 ಸಾಧಿಸಿದಂತಹ ಕ್ಷೇತ್ರ ಇದು. ಇಲ್ಲಿ
ಮುಂಜಾನೆ ಒಂದು ತಾಸು, ಸಂಜೆ ಒಂದು ತಾಸು ಪಕ್ಷಕ್ಕಾಗಿ ಸಮಯ ಕೊಟ್ಟರೆ ಇವತ್ತು ದೇಶ ಎಲ್ಲಿಂದ ಎಲ್ಲಿಗೆ ಹೋಗ್ತದೆ. ನರೇಂದ್ರ ಮೋದಿಯವರು ಇವತ್ತು ನಮ್ಮ ಇಸ್ರೋದಿಂದ ಸಾಕಷ್ಟು ಸ್ಯಾಟಲೈಟ್ಗಳನ್ನು ಬಿಡೋದರ ಜೊತೆಗೆ ಭಾರತೀಯ ಶುಭಾಂಶು ಶುಕ್ಲಾ ಕೂಡ 18 ದಿನಗಳ ಕಾಲ ಬಾಹ್ಯಾಕಾಶದಲ್ಲಿ ಇದ್ದು ಸುರಕ್ಷಿತವಾಗಿ ಬಂದ. ಅಮೇರಿಕಾದಿಂದ ನಾಸಾದ ಜೊತೆ ಟೀಮ್ ಲೀಡರ್ ಆಗಿ ಹೋಗಿದ್ರು 5 ಜನ, 4 ಜನ, 4 ಜನ ಸುರಕ್ಷಿತವಾಗಿ ವಾಪಸ್ ಬಂದರು. ಅಂದ್ರೆ ಟೆಕ್ನಾಲಜಿ, ಒಬ್ಬ ದೇಶದ ಪ್ರಧಾನಮಂತ್ರಿ ವಿಚಾರಗಳು ಈ ರೀತಿ ಇದ್ರೆ ದೇಶಕ್ಕೆ ಎಂಥ ನೇತೃತ್ವ ಕೊಟ್ಟರು ಅನ್ನೋದ್ರ ಬಗ್ಗೆ ನಾವು ಚಿಂತನೆ ಮಾಡಬೇಕು. ಅವರ ತಾಯಿ, ತಂದೆ, ಅವರ ಹೆಂಡತಿ, ಅವ್ರ ಅಕ್ಕ ತಂಗಿಯರು ಯಾವ ಯಾವ ಆವೇಶದಲ್ಲಿ ಕುಂತಿದ್ರು ನೋಡ್ಬೇಕು. ಅವ್ರ ತಾಯಿ ಎಷ್ಟು ಅಳ್ತಿದ್ದು ವಾಪಸ್ ಬರುವಾಗ, ಅವ್ರ ಹೊರಗೆ ಬರುವವರೆಗೆ. ಅದನ್ನು ನೋಡಿದ್ರೆ ಇವತ್ತು ನಾವು ಎಲ್ಲಿಂದ ಎಲ್ಲಿ ಹೋಗಿದ್ದೀವಿ ಅನ್ನೋದನ್ನು ಅರ್ಥ ಮಾಡ್ಕೋಬೇಕು. ಮೋದಿಯವರು ಅದಾರಂಥೇಳಿ ಇಂಥದ್ದಕ್ಕೆಲ್ಲ ಆಸ್ಪದ ಸಿಗ್ತಾ ಇದೆ. ಇಲ್ಲಾಂದ್ರೆ ವಾಸಿ ಎಷ್ಟು ಗೊಂದಲ ನಡೆದದ ನೋಡ್ರಿ. ಕಳೆದ 3 ತಿಂಗಳಾದ ನಾವು ನೋಡಕತ್ತಿ, ಅಭಿವೃದ್ಧಿ ಕಡೆ ಲಕ್ಷ್ಯ ಇಲ್ಲ, ಆಡಳಿತ ವ್ಯವಸ್ಥೆ ಕುಸಿದು ಬಿದ್ದದ, ಬರೀ ವರ್ಗಾವರ್ಗಿ ದಂಧ ಮಾಡೋದು, ದುಡ್ಡು ಹೊಡೆಯೋದು, ಇಂಥವು ಕಾರ್ಯಕ್ರಮ ಮಾಡ್ಕೊಂತ ಜನರ ಲಕ್ಷ್ಯ ಬೇರೆ ಕಡೆ ಸೆಳೆಯುವಂಥ ಕೆಲಸ ಮಾಡ್ತಾರೆ. ಅದಕ್ಕೆ ಇವತ್ತು ನಮ್ಮ ಉತ್ತರ ಪ್ರದೇಶದಲ್ಲಿ ಒಬ್ಬ ಯೋಗಿ ಮಾಡಲ್ ಬೇಕಾಗೈತೆ ನಮ್ಮ ರಾಜ್ಯ ಸುದ್ದಾಗುತ್ತೆ. ಆ ನಿಟ್ಟಿನಲ್ಲಿ ಮುಂದಿನ ದಿನಮಾನದಲ್ಲಿ ನಾವು ಹೆಚ್ಚು ಎಲ್ಲರೂ ಸಂಘಟನೆ 1 ಗಂಟೆ ನಾವು ಸಮಯವನ್ನು ಕೊಡೋಣ. ಬೇರೆಯವ್ರಿಗೆ ಬರಕ್ಕೆ ನಾವು ಯಾಕೆ ಬೇಡ ಅನ್ನೋದೇನು ಬಾಂಡಿಗೆ ಪ್ರಶ್ನೆ ಇಲ್ಲ. ಯಾರು ಬರೋರದಾರು ಬರಲಿ. ಸಾಮಾನ್ಯ ಪಕ್ಷ ನಮ್ದು ಒಬ್ಬರದಲ್ಲ, ಯಾರ ಮನಿ ಆಸ್ತಿ ಅಲ್ಲ. ಮತ್ತು ಇಲ್ಲಿ ಇದ್ದವ್ರಿಗೆ ಯಾರಿಗೂ ಬೇರೆ ಕಾಂಗ್ರೆಸ್ನಾಗ ಹೊಂದಾಣಿಕೆ ಆಗುದಿಲ್ಲ. ಅವರು ಮಾನಸಿಕವಾಗಿ ಕಾಂಗ್ರೆಸ್ಸಿನ ಕಲ್ಚರ್ಗೆ ಹೊಂದುವುದಿಲ್ಲ, ನನಗೆ ಗೊತ್ತದ ಅದು. ಇಲ್ಲಿ ಕೆಲಸ ಮಾಡಿದವರಿಗೆ ಎಂದೂ ಕಾಂಗ್ರೆಸ್ ಹೊಂದಾಣಿಕೆ ಆಗುವುದಿಲ್ಲ. ಅದಕ್ಕೆ ಅವ್ರು ಯಾರು ಬರ್ತಾರೆ, ನಾ ಬಸವ ಹೇಳಿದೆ, ಯಾರು ಬರ್ತಾರೆ ಬರ್ತೀನಿ ಅಂತಾರೆ, ಅವ್ರಿಗೆ ಕರ್ಕೊಂಡು ಕೆಲಸ ಮಾಡಿ. ನಾವು ಯಾರು ಬರೋವರೆಗೂ ಕೂಡ ತೊಂದರೆ ಮಾಡಲ್ಲ, ರಿಸ್ಟ್ರಿಕ್ಷನ್ನು ಹಾಕಿಲ್ಲ. ಅದಷ್ಟೇ ಅವರು ತಪ್ಪು ಒಪ್ಕೊಂಡು ಬರಬೇಕು ಅನ್ನುವಂಥ ಮಾತನ್ನು ಬಸವರಾಜ ಹುನಗುಂದವರಿಗೆ ಆ ಶಕ್ತಿ ಐತಿ, ಅವರೆಲ್ಲ ಜೋಡಿಸುವಂಥ ಕೆಲಸ ಮಾಡ್ತಾರೆ.
ಪರ್ವದ ಅಂಗವಾಗಿ ವಿವಿಧ ಹಂತಗಳಲ್ಲಿ ಪಕ್ಷದ ಪುನರ್ರಚನೆ ಕಾರ್ಯ ಅದು ಪಕ್ಷದ ಒಂದು ಸಂವಿಧಾನದಡಿಯೊಳಗೆ ನಿರಂತರವಾಗಿ ನಡೀತಕ್ಕಂಥ ಕಾರ್ಯ. ಆ ದಿಶೆಯೊಳಗೆ ಬಾಗಲಕೋಟೆಯ ನಗರ ಮಂಡಳ ಇರ್ಬೋದು, ಗ್ರಾಮಾಂತರ ಮಂಡಲದ್ದು ಆಗಿದೆ. ಇವತ್ತು ಏನು ನಗರ ಮಂಡಲದ ಪದಾಧಿಕಾರಿಗಳ ಪದಗ್ರಹಣ ನಡೆದಿದೆ. ನೂತನವಾಗಿ ಚುನಾಯಿತರಾಗಿ ಅಧ್ಯಕ್ಷರಾಗಿ ಬಸವರಾಜ್ ಹುನಗುಂದ ಅವರು ಆಯ್ಕೆ ಆದ ನಂತರ ಅವ್ರಿಗೆ ಪಕ್ಷದ ಸೂಚನೆ ಅಂತ ನಾನು ಸಹಿತ ಅವ್ರಿಗೊಂದು ಸೂಚನೆ ಕೊಟ್ಟಿದ್ದೆ. 60+1 ಅಂದ್ರೆ ಅಧ್ಯಕ್ಷರು ಹಿಡ್ಕೊಂಡು ಇನ್ನು 60 ಜನ ಕಾರ್ಯಕಾರಿಣಿ ಸದಸ್ಯರು ಎಲ್ಲರೂ ಸೇರ್ಕೊಂಡು ಒಂದು ಪೂರ್ಣ ಪ್ರಮಾಣದ ಮಂಡಳ ಸಮಿತಿ ರಚನೆ ಆಗಬೇಕು ಬಸವರಾಜ್ ಅಂತಕ್ಕಂಥ ಮಾತನ್ನು ಹೇಳಿದಾಗ ಅವ್ರು ಇಲ್ಲಿರ್ತಕ್ಕಂಥ ಮಾಜಿ ಶಾಸಕರು ಹಿರಿಯರ ಜೊತೆ ಚರ್ಚೆ ಮಾಡಿ ಆ ಸಮಿತಿಯನ್ನು ರಚನೆ ಮಾಡಿ ಇವತ್ತು ಪದಗ್ರಹಣ ಸಮಾರಂಭವನ್ನು ಇಟ್ಕೊಂಡಿದ್ದಾರೆ. ನೂತನವಾಗಿ ಆಯ್ಕೆಯಾಗಿರ್ತಕ್ಕಂಥ ತಮಗೆಲ್ಲರಿಗೂ ನಾನು ಶುಭವನ್ನು ಹಾರೈಸಲಿಕ್ಕೆ ಬಯಸ್ತೀನಿ. ಒಳಗೆ ಪಕ್ಷವನ್ನ ಸಂಘಟಿಸ್ತಕ್ಕಂಥ ಕೆಲಸ ಜವಾಬ್ದಾರಿ ತಮ್ಮ ಮೇಲೆ ಬಿದ್ದಿದೆ. ಇವತ್ತು ಪಾರ್ಟಿ ಇವತ್ತು ತಮಗೆಲ್ಲ ಗೊತ್ತಿದೆ ನರೇಂದ್ರ ಮೋದಿ ಅವರ ಕಾರ್ಯವೈಖರಿ ಯಾವ ರೀತಿ ಇದೆ ಅಂತ. ಈ ರೀತಿಯಾಗಿ ಒಟ್ಟು 27 ಪುರಸ್ಕಾರಗಳನ್ನ ಜಗತ್ತಿನೊಳಗ 27 ರಾಷ್ಟ್ರಗಳಿಂದ ಪುರಸ್ಕಾರವನ್ನು ಪಡೆದಿರ್ತಕ್ಕಂಥ ಏಕೈಕ ವ್ಯಕ್ತಿ ಅಂತಂದ್ರೆ ಅದು ಸನ್ಮಾನ್ಯ ನರೇಂದ್ರ ಮೋದಿ ಅವರು. ಅಂತ ವ್ಯಕ್ತಿ ಇವತ್ತು ಪ್ರಧಾನಮಂತ್ರಿ ಆಗಿರ್ತಕ್ಕಂಥ ನಮ್ಮ ಪಕ್ಷದ ನಾಯಕತ್ವ ನೇತೃತ್ವವನ್ನು ವಹಿಸಿಕೊಂಡಿರ್ತಕ್ಕಂಥ ಅಂತ ನೇತೃತ್ವದ ಸಂಘಟನೆಯಲ್ಲಿ ನಾವು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀವಿ ಅಂತಂದ್ರೆ ನಮ್ಮಷ್ಟು ಭಾಗ್ಯಶಾಲಿಗಳು ಯಾರೂ ಇರ್ಲಿಕ್ಕಿಲ್ಲ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೀನಿ. ಕಾರ್ಯ ಏನು, ನಮ್ಮ ಸರ್ಕಾರ ಏನು ಕೆಲಸವನ್ನು ಮಾಡ್ತಾ ಇದೆ ಅಂತಕ್ಕಂಥದ್ದನ್ನ ತಿಳಿಸಿ ಹೇಳ್ತಕ್ಕಂಥ ಕೆಲಸವನ್ನ ನಾವು ನೀವು ಮಾಡಬೇಕಾಗಿದೆ. ಇವತ್ತು ಮುಂದಿನ ದಿನಮಾನದೊಳಗೆ ನಾವು ಕಳೆದ ಬಾರಿ ಅಭಿವೃದ್ಧಿ ವಿಷಯದೊಳಗೆ ಎರಡು ಮಾತೇ ಇಲ್ಲ. ಯಾರಾದ್ರೂ ಕೇಳಿದ್ರೆ ಬಾಗಲಕೋಟೆಯನ್ನು ನೋಡ್ಕೊಂಡು ಬರ್ರಿ, ಚರಂತಿಮಠ ಸಾಹೇಬ್ರು ಯಾವ ರೀತಿ ಅಭಿವೃದ್ಧಿಯನ್ನು ಮಾಡಿದ್ದಾರೆ ಅಂತಕ್ಕಂಥದ್ದನ್ನ. ಇವತ್ತು ಅಭಿವೃದ್ಧಿ ಒಂದು ಭಾಗ. ನಾವು ಭಾರತೀಯ ಜನತಾ ಪಕ್ಷವಾಗಿ ಬಾಗಲಕೋಟೆ ಮತಕ್ಷೇತ್ರದಲ್ಲಿ ಮತ್ತೊಮ್ಮೆ ಭಾರತೀಯ ಜನತಾ ಪಕ್ಷದ ಧ್ವಜವನ್ನು ಹಾರಿಸಬೇಕು, ಇಲ್ಲಿ ನಮ್ಮ ಶಾಸಕರನ್ನು ಆಯ್ಕೆ ಮಾಡಬೇಕು ಮತ್ತು ಬರ್ತಕ್ಕಂಥ ಪ್ರತಿ ಚುನಾವಣೆಯೊಳಗೂ ಕಳೆದ ಬಾರಿ ಚುನಾವಣೆ ಒಳಗೆ 30 ಜನ ನಗರಸಭೆ ಸದಸ್ಯರು ಆಯ್ಕೆ ಆಗಿದ್ದಾರೆ, ಇವತ್ತಿಗೂ ಇದ್ದಾರೆ. ಮುಂದೆ ಬರ್ತಕ್ಕಂಥ ದಿನದೊಳಗ ಬರ್ತಕ್ಕಂಥ ನಗರಸಭಾ ಚುನಾವಣೆ ಹಿಡ್ಕೊಂಡು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್ ಚುನಾವಣೆಗಳು ಸಹ ಬರ್ತಾವ. ಈ ಎಲ್ಲ ಚುನಾವಣೆಗಳು ನಮ್ಮ ಅಭ್ಯರ್ಥಿಗಳು ಗೆಲ್ಲಬೇಕು ಅನ್ನೋ ನಿಟ್ಟಿನೊಳಗ ನಾವೆಲ್ಲರೂ ಕೆಲಸ ಮಾಡಬೇಕಾಗಿದೆ. ಆದ್ರಿಂದ ತಾವು ಇವತ್ತೇನು ಜವಾಬ್ದಾರಿಯನ್ನು ತೆಗೆದುಕೊಂಡಿದ್ದೀರಿ, ತಮ್ಮ ಜವಾಬ್ದಾರಿಯೊಳಗ ಯಶಸ್ವಿ ಆಗ್ರಿ ಅಂತಕ್ಕಂಥ ಶುಭವನ್ನು ಹಾರೈಸಿ. ತಾವು.